ನಮಸ್ಕಾರ ಸ್ನೇಹಿತರೆ, ನೀವು ಆರೋಗ್ಯಕರ ಬದುಕು ಮತ್ತು ಪ್ರಾಕೃತಿಕ ಸೌಂದರ್ಯವನ್ನು ಇಚ್ಛಿಸುತ್ತೀರಾ? ಆಗ ಈ ವಿಡಿಯೋನನ್ನು ಕೊನೆಯವರೆಗೆ ನೋಡಿ. ಇಂದು ನಾವು ಪಪಾಯಿಯು ಪ್ರತಿದಿನ ತಿನ್ನುವುದರಿಂದ ಹೇಗೆ ನಮ್ಮ ಆರೋಗ್ಯಕ್ಕೆ ಮತ್ತು ಸೌಂದರ್ಯಕ್ಕೆ ಲಾಭ ನೀಡುತ್ತದೆ ಎಂಬುದನ್ನು ತಿಳಿಯೋಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಪಪಾಯಿಯ ಪರಿಚಯ. ಪಪಾಯಿ ಒಂದು ಹಣ್ಣು. ಇದು ಬಹುಮಟ್ಟಿಗೆ ವಿಟಮಿನ್, ವಿಟಮಿನ್ ಅ, ಫೈಬರ್ ಮತ್ತು ಅನೇಕ ಪೋಷಕಾಂಶಗಳಿಂದ ತುಂಬಿರುತ್ತದೆ. ಇದು ಸುಲಭವಾಗಿ ಲಭ್ಯವಾಗುವ ಮತ್ತು ರುಚಿಕರವಾದ ಹಣ್ಣು. ಆರೋಗ್ಯಕರ ಆಹಾರದ ಪಟ್ಟಿಯಲ್ಲಿ ಇದನ್ನು ಪ್ರತಿದಿನ ಸೇರಿಸುವುದು ಬಹಳ ಮುಖ್ಯ. ಆರೋಗ್ಯಕ್ಕೆ ಲಾಭಗಳು. 1. ಹೃದಯ ಆರೋಗ್ಯವನ್ನು ಸುಧಾರಿಸುತ್ತದೆ. ಪಪಾಯಿಯಲ್ಲಿ ಪೊಟ್ಯಾಸಿಯಂ ಹಾಗೂ ಫೈಬರ್ ಹೆಚ್ಚು ಇರುವ ಕಾರಣ ಇದು ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹಾಯಕ. ಹೃದಯ ಸಂಬಂಧಿ ಸಮಸ್ಯೆಗಳನ್ನು ತಪ್ಪಿಸಲು ಸಹಾಯ ಮಾಡುತ್ತದೆ. 2. ಹಜಮ ಶಕ್ತಿ ಸುಧಾರಣೆ. ಪಪಾಯಿಯಲ್ಲಿರುವ ಪಪೈನ್ ಎಂಬ ಎಂಜೈಮ್ ಹಜಮವನ್ನು ಸುಲಭಗೊಳಿಸುತ್ತದೆ. ಅದು ಆಹಾರವನ್ನು ಸುಲಭವಾಗಿ ಭಂಗ ಮಾಡಿ ಗ್ಯಾಸ್ಟ್ರಿಕ್ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ. 3. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ವಿಟಮಿನ್ ಖ ಬಹಳ ಪ್ರಮಾಣದಲ್ಲಿ ಇದರಲ್ಲಿ ಇರುವುದರಿಂದ ಇಮ್ಯೂನ್ ಸಿಸ್ಟಮ್ ಶಕ್ತಿಶಾಲಿ ಆಗುತ್ತದೆ. ಸೂಜಿಯು ಜ್ವರ ಮುಂತಾದ ಸಮಸ್ಯೆಗಳನ್ನು ದೂರವಿಟ್ಟು ಆರೋಗ್ಯವಾಗಿರಲು ಸಹಾಯ ಮಾಡುತ್ತದೆ. ಸೌಂದರ್ಯಕ್ಕೆ ಲಾಭಗಳು. 1. ಚರ್ಮದ ಆರೋಗ್ಯವನ್ನು ಬೆಂಬಲಿಸುತ್ತದೆ. ಪಪಾಯಿಯಲ್ಲಿರುವ ವಿಟಮಿನ್ ಅ, ವಿಟಮಿನ್ ಖ ಮತ್ತು ಆಂಟಿಆಕ್ಸಿಡೆಂಟ್ಸ್ ಚರ್ಮವನ್ನು ಹೊಳೆಯುವಂತೆ ಮಾಡುತ್ತದೆ. ನಿತ್ಯ ಪಪಾಯಿ ತಿನ್ನುವುದರಿಂದ ತ್ವಚೆ ಪ್ರಜ್ವಲಿತವಾಗುತ್ತದೆ ಮತ್ತು ಹಳೆಯ ಚರ್ಮ ತೊಳೆಯುತ್ತದೆ. 2. ಮೂಟೆರ ದೋಷಗಳನ್ನು ಕಡಿಮೆ ಮಾಡುತ್ತದೆ. ಪಪಾಯಿಯಲ್ಲಿರುವ ಪಪೈನ್ ಮರಣಾನಂತರ ತ್ವಚೆ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಇದರಿಂದ ಚರ್ಮದ ಒಣತೆ, ಫುಗೆಗಳು, ಕಾಳುಬಿಳಿ ಮುಂತಾದ ಸಮಸ್ಯೆಗಳಿಂದ ಮುಕ್ತರಾಗಬಹುದು. 3. ಕೇಶ ಆರೋಗ್ಯಕ್ಕೆ ಒಳ್ಳೆಯದು. ಪಪಾಯಿಯಲ್ಲಿರುವ ಪೋಷಕಾಂಶಗಳು ಕೂದಲು ಬಲವಂತಗೊಳಿಸುತ್ತವೆ. ಮೂಲೆಕೆಳೆಯುವಿಕೆ ಹಾಗೂ ಬಿಳಿ ಕೂದಲಿನ ಸಮಸ್ಯೆ ನಿವಾರಣೆಗೆ ಸಹಾಯ ಮಾಡುತ್ತದೆ. ಪಪಾಯಿ ತಿನ್ನುವ ಸೂಕ್ತ ವಿಧಾನ. ಪ್ರತಿದಿನ ಒಂದು ಪಪಾಯಿ ಕಡಿದು ತಿಂದುಕೊಳ್ಳುವುದು ಉತ್ತಮ. ಬೆಳಗಿನ ಆಹಾರದ ಜೊತೆ ಅಥವಾ ಮಧ್ಯಾಹ್ನ ತಿಂಡಿ ಆಗಿ ತಿನ್ನಬಹುದು. ಆದರೆ ಹೆಚ್ಚಾಗಿ ತಿನ್ನಬೇಡಿ. ದಿನಕ್ಕೆ ಒಂದು ಪಪಾಯಿ ಬೇರೆಯಾದ ಸಾಕು. ಟಿಪ್: ಪಪಾಯಿ ಮತ್ತು ಹಾಲಿನೊಂದಿಗೆ ಮಿಶ್ರಣ ಮಾಡಿಸಿ ಪಪಾಯಿ ಶೇಕ್ ಮಾಡಿಕೊಳ್ಳಬಹುದು. ಹಸಿವು ಕಡಿಮೆ ಮಾಡಲು ಪಪಾಯಿ ಸ್ಯಾಂಡ್ವಿಚ್ ಅಥವಾ ಪಪಾಯಿ ಸಲಾಡ್ ಮಾಡಬಹುದು. ಎಚ್ಚರಿಕೆ: ಜೋಡಣೆಯಾಗಿ ಕೆಲವರಿಗೆ ಪಪಾಯಿ ತಿನ್ನುವುದರಿಂದ ಅಲರ್ಜಿಯೂ ಉಂಟಾಗಬಹುದು. ಗರ್ಭಿಣಿಯರು ಮತ್ತು ಡಯಾಬಿಟಿಸ್ ರೋಗಿಗಳು ಮುಂಚೆ ವೈದ್ಯರ ಸಲಹೆ ಪಡೆದು ತಿನ್ನಬೇಕು. ಹೀಗಾಗಿ ಸ್ನೇಹಿತರೆ, ನಿಮ್ಮ ಆರೋಗ್ಯ ಮತ್ತು ಸೌಂದರ್ಯಕ್ಕಾಗಿ ಪ್ರತಿದಿನ ಪಪಾಯಿ ತಿನ್ನುವುದು ಅತ್ಯಂತ ಉತ್ತಮ ಅಭ್ಯಾಸ. ಪ್ರಕೃತಿ ನೀಡಿದ ಈ ಅದ್ಭುತ ಹಣ್ಣು ನಮ್ಮ ದೈನಂದಿನ ಆಹಾರದಲ್ಲಿ ಸೇರಿಸಿ ಆರೋಗ್ಯಕರ ಜೀವನ ನಡೆಸೋಣ.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯ ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು. ಮತ್ತೆ ಭೇಟಿ ಹೊಡೆಸೋಣ ಮತ್ತೊಂದು ಆರೋಗ್ಯಕರ ವಿಷಯದೊಂದಿಗೆ.